ಪ್ರತಿಯೊಬ್ಬರು ಸುಳ್ಳು ಹೇಳ್ತಾರೆ ಅಂತಾದರೆ ಅದಕ್ಕೆ ಕಾರಣ ನಮಗೆ ಮೋಸ ಮಾಡುವ ಉದ್ದೇಶದಿಂದ ಅಲ್ಲ. ಅವರು ಹೇಳುವ ಸತ್ಯಕ್ಕೆ ನಾವು ಗೌರವಿಸದೆ ಅವರ ನೋವು, ಭಾವನೆಗಳು, ವ್ಯಕ್ತಿತ್ವವನ್ನು ಲಘುವಾಗಿ ಕಾಣ್ತೀವಿ ಅನ್ನೋ ಕಾರಣಕ್ಕೆ. ನಾವು ಒಳ್ಳೆಯವರು ಕೆಟ್ಟವರಂದರೆ ಹೇಗೆ ಇರುತ್ತಾರೆ ಅನ್ನುವ ಬೇರೆ ಬೇರೆ ರೀತಿಯ ಕಲ್ಪನೆಗಳನ್ನು ಇನ್ನೊಬ್ಬರ ಜೊತೆ ಹೇಳ್ಕೊಂಡಾಗ ಅದಕ್ಕೆ ಸರಿಯಾಗಿ ಅವರು ನಟಿಸ್ತಾರೆ. ಸಹಜ ಗುಣ ಅವರದು ತೋರಿಸುವುದೇ ಇಲ್ಲ. ಸ್ನೇಹಿತರೆ, ಮನುಷ್ಯ ಮನಸ್ಸಿಂದ ಏನಾಗಿರುತ್ತಾನೋ ಅವನು ಅದೇ ಆಗಿರ್ತಾನೆ. ಅದೇ ಅವನ ಸಹಜ ಗುಣ, ಅದು ಬದಲಾಗಲ್ಲ. ಹೊರಗಡೆಯಿಂದ ಎಷ್ಟೇ ಬದಲಾಗ್ಬೋದು. ಆ ಸಹಜ ಗುಣ ನಾವು ಒಪ್ಪಿಕೊಂಡ್ರೆ, ಇದ್ದಂತೆ ನೋಡೋಕ್ಕೆ ನಾವು ರೆಡಿ ಆದರೆ, ನಾವು ಯಾರನ್ನು ಬದಲಾಯಿಸೋಕ್ಕೆಲ್ಲ, ಅರ್ಥ ಮಾಡಿಕೊಳ್ಳೋಕ್ಕೆ ಪ್ರಯತ್ನಿಸ್ತೀವಿ. ನಮಗೋಸ್ಕರ ಯಾರು ಒಳ್ಳೆಯವರಂತೆ ನಟಿಸುವುದಿಲ್ಲ, ನಾವು ಇರುವಂತೆ ಎಲ್ಲರೂ ನೋಡ್ತೀವಿ ಅಂತ ಗೊತ್ತಾದಾಗ ನಾವಾಗಿಯೇ ಯಾರಿಗಾದರೂ ಅವರ ಮನಸ್ಸಿನ ಭಾವನೆಗಳು ಒಳ್ಳೆಯದು ಮತ್ತು ಕೆಟ್ಟದು ಏನೇ ಆಗಿರಲಿ ಹೊರ ಹಾಕೋ ಅವಕಾಶ ಕೊಟ್ಟು ಅವರ ಗೌಪ್ಯತೆಗೆ ಸುರಕ್ಷತೆ, ಸತ್ಯಕ್ಕೆ ಮಾನ್ಯತೆ, ಮನಸ್ಸಿಗೆ ನಾನು ನಿನ್ನ ಅರ್ಥ ಮಾಡಿಕೊಂಡಿದ್ದೀನಿ ಅನ್ನೋ ಭರವಸೆ ಕೊಟ್ಟರೆ ಎಷ್ಟೋ ಜನ ಯಾರ ಜೊತೆ ಹೇಗಿದ್ರು ನಮ್ಮ ಜೊತೆ ಸತ್ಯವಾಗಿ ನಡ್ಕೊಳ್ತಾರೆ.